ಹಾಯ್ ಸಿಸ್, ಊಟ ಆಯಿತಾ ಸಿಸ್ಟರ್? Thank you ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಸಂಡೇ ಏನು ಸ್ಪೆಷಲ್ ಇವತ್ತು? Thank you sister ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಊಟ ಆಯಿತಾ? ಸಂಡೇ ಏನು ಸ್ಪೆಷಲ್ ಮಾಡಿದ್ರಿ? ನಮ್ಮದು ಆಯಿತು ಸಿಸ್ಟರ್. ನಮ್ಮದು ಏನು ಇವತ್ತು ಸ್ಪೆಷಲ್ ಇಲ್ಲ, ಬಸ್ಸಾರು ಮುದ್ದೆ. ಆರಾಮು, ಸಂಡೇ ಇವತ್ತು ಫುಲ್ ರೆಸ್ಟು. ಇನ್ನೇನು ಸಿಸ್ಟರ್ ಸಮಾಚಾರ? ವಾಯ್ಸ್ ಸ್ವಲ್ಪ ಕೇಳಿಸ್ತಿಲ್ಲ ಸಿಸ್ಟರ್, ಮಲ್ಕೊಂಡಿದ್ದೆ. ಸಂಡೇ ಸ್ಪೆಷಲ್ ಏನು ಮಾಡಿದ್ರಿ ಸಿಸ್ಟರ್? ಏನು ಮಾಡಿದ್ರಿ ಸ್ಪೆಷಲ್ ಇವತ್ತು? ಮಗ ಏನು ಮಾಡ್ತಿದ್ದಾನೆ? ಸ್ವಲ್ಪ ಜೋರು ಮಾತಾಡಿ. ಸ್ಪಂದನ ಚಿನ್ನಪ್ಪ, ಹಾಯ್ ಸಿಸ್ಟರ್. ಊಟ ಆಯಿತು ಸಿಸ್ಟರ್, ನಿಮ್ದಾಯ್ತಾ? Thank you ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು ಸಂಡೇ? Hi all friends.
Chicken chops and chapati. ಮಲಗಿದ್ದೀರಾ sister? ಹ್ಞೂ ಸಿಸ್ಟರ್, ಸುಮ್ಮನೆ ಉಳ್ಕೊಂಡಿದ್ದೆ ಇವಾಗ. ಇವತ್ತು ವಾತಾವರಣ ಸ್ವಲ್ಪ ಕೋಲ್ಡ್ ಇದೆ, ಇವಾಗೆಲ್ಲ ಕೆಲಸ ಮುಗೀತು, ಸುಮ್ಮನೆ ಹಂಗೆ ಉಳ್ಕೊಂಡಿದ್ದೆ ಸಿಸ್ಟರ್. ಮಗ ಏನು ಮಾಡ್ತಿದ್ದಾನೆ ರಾಧಿಕಾ ಸಿಸ್ಟರ್? ವಿಡಿಯೋದಲ್ಲಿ ನೋಡಿದೆ. ಅಯ್ಯೋ ಸಿಸ್, ಇಲ್ಲ, ಸ್ಪಂದನ ಅಂತ ಹೇಳಿ ಪ್ಲೀಸು. ಓ, ರಾಧಿಕಾ ಸಿಸ್ಟರ್ಗೆ ಹೇಳ್ತಿರೋದು ಸ್ಪಂದನ ಸಿಸ್ಟರ್. ಸ್ಪಂದನ ಸಿಸ್ಟರ್, ನೀವೇನು ಮಾಡಿದ್ರಿ ಸ್ಪೆಷಲ್ ಇವತ್ತು ಸಂಡೇ? ಸ್ಪಂದನ ಸಿಸ್, ನೀವು ನನಗೆ ಸಬ್ಬಾತ್ರ. ನೀವು ಆಗಿಲ್ಲ ಅಂದರೆ ನಾನು ಇವತ್ತು ಆಗ್ತೀನಿ, ನೀವು ನಾಳೆ ನನಗೆ ಆಗಿ. ಹ್ಞೂ ಸಿಸ್ಟರ್, ಹಂಗೆ ಆಗಬೇಕು. ಒಂದೇ ಸಲ ಸಬ್ ಆದರೆ ಸಬ್ ಲೆಸ್ ಆಗಿಬಿಡುತ್ತೆ, ಅದೇ ಬೇಜಾರು. ಸಬ್ ಲೆಸ್ ಆದ್ರಂತೂ ತುಂಬ ಬೇಜಾರಾಗುತ್ತೆ. ಅದರಲ್ಲೂ ನನ್ನ ವಾಚ್ ಟೈಮ್ ಅಂತೂ ದಿನೇ ದಿನೇ ಲೆಸ್ ಆಗ್ತಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಮಲಗಿದ್ದೀರಾ ಸಿಸ್ಟರ್? ಹ್ಞೂ ರಾಧಿಕಾ ಸಿಸ್ಟರ್, ಸುಮ್ಮನೆ ಮಾ ಉಳ್ಕೊಂಡಿದ್ದೀನಿ ಅಷ್ಟೇ. ಕೆಲಸ ಎಲ್ಲ ಮುಗೀತು ಇವಾಗ, ಸುಮ್ಮನೆ ಉಳ್ಕೊಂಡಿದ್ದೀನಿ. ಇಲ್ಲ, ಈಗಲೇ ಕೊಡಿ ಅಂದರೆ ಈಗಲೇ ಕೊಡುವೆ. ಓಕೆ ಸ್ಪಂದನ ಸಿಸ್ಟರ್, ರಾಧಿಕಾ ಸಿಸ್ಟರ್ನ ಮಾತಾಡಿಸ್ತಾ ಇರೋದು. ಮಲಗಿದ್ದಾನೆ. ಓ ಸಾರಿ, ಮಗ ಮಲ್ಕೊಂಡಿದ್ದಾನೆ ಅಂದರೆ ಸಿಸ್ಟರ್. ಸ್ಪಂದನ ಸಿಸ್, ನನ್ನ ವಿಡಿಯೋಗೆ ಕಮೆಂಟ್ ಹಾಕಿ, ನಾನು ಅದರಿಂದ ಕೊಡ್ತೀನಿ. ಲೈವಿಂದ ಕೊಟ್ಟರೆ ಅದು ಲೆಸ್ ಆಗುತ್ತೆ. ಹಾಂ, ಕರೆಕ್ಟ್ ಸಿಸ್ಟರ್. ರಾಧಿಕಾ ಸಿಸ್ಟರ್, ನಿಮ್ಮದು ವಾಚ್ ಟೈಮು ಕೌಂಟ್ ಆಗ್ತಿದೆಯಾ? ಪರವಾಗಿಲ್ವಾ?
ನಾನು ನಿಮ್ಮ ವಿಡಿಯೋಗೆ ಮಾರ್ನಿಂಗ್ ಕಮೆಂಟ್ ಹಾಕಿದ್ದೀನಿ ಸ್ಪಂದನ ಸಿಸ್ಟರ್. ಓಕೆ. No Manu only five hundred sis. ನಮ್ಮದು ವಾಚ್ ಟೈಮು ಟೂ ಹಂಡ್ರೆಡ್ ಆಗಿತ್ತು. ಅದು ಏನೋ ವರ್ಷದೊಳಗೆ ಆಗಿಲ್ಲ ಅಂದರೆ ಲೆಸ್ ಆಗುತ್ತೆ ಅಂತೆಲ್ಲ, ದಿನೇ ದಿನೇ ಲೆಸ್ ಆಗ್ತಿದೆ ಸಿಸ್ಟರ್. ಡೈಲಿ ಕೌಂಟ್ ಆಗ್ತಿರುತ್ತೆ, ಲೆಸ್ ಆಗ್ತಿರುತ್ತೆ, ಅದೇ ಬೇಜಾರು. R P two Z like done. Thank you brother. R P brother hi. Thank you brother. ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Thank you. ಊಟ ಆಯಿತಾ ನಿಮ್ಮದು ಬ್ರದರ್? ಸಿಸ್ಟರ್, ಅದು ನಮ್ಮ ಹಸ್ಬೆಂಡು ನಮ್ಮ ಮನೆಯವರು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ವೀಡಿಯೋ ಹಾಕಿ ಬಿಟ್ಬಿಟ್ಟಿದ್ವಿ. ನಮಗೇನು ಚಾನಲ್ ಮಾಡಬೇಕಂತ ಐಡಿಯಾ ಇರಲಿಲ್ಲ, ವೀಡಿಯೋ ಹಾಕಿ ಬಿಟ್ಬಿಟ್ಟಿದ್ವಿ. ಇವಾಗ ಒಂದು ಫೋರ್ ಮಂತಿಂದ ನಾನು ಜಾಯಿನ್ ಆಗಿರೋದು. ನಾನು ವೀಡಿಯೋ ಹಾಕ್ತಿರೋದು ಫೋರ್ ಮಂತಿಂದ. Two hundred three hundred hundred ಆಗಿತ್ತು ಸಿಸ್ಟರ್. ಅದು ಏನಕ್ಕೋ ಲೆಸ್ ಆಗ್ತಿದೆ. ಅದೇನೋ ವರ್ಷದೊಳಗೆ ನಾವು ಯಾವತ್ತು ವೀಡಿಯೋ ಹಾಕ್ತೀವೋ ಅವತ್ತಿಂದನೇ ಅದು ಇದು ಕೌಂಟಿಂಗ್ ಸ್ಟಾರ್ಟ್ ಆಗುತ್ತಂತಲ್ಲ, ಅದಕ್ಕೋಸ್ಕರ ಏನೋ ಲೆಸ್ ಆಗ್ತಿದೆ ಅಂತ ಅಂದರು ಯಾರೋ ಬ್ರದರನ್ನ ಕೇಳಿದೆ. ಅದೇ ಒಂದು ಬೇಜಾರು ಸಿಸ್ಟರ್. ಇವಾಗ ಮತ್ತೆ ಇನ್ನೊಂದು ಚಾನಲ್ ಓಪನ್ ಮಾಡೋಣ ಅಂದರೆ ಏನೋ ಒಂಥರ ಅದೇ ಬೇಜಾರಾಗ್ತಿದೆ. ಆಗಿದೆ, ನಿಮ್ಮದು ಆಯಿತಾ? ಆಯಿತು ಬ್ರದರ್, ನಮ್ಮದು ಆಯಿತು ಊಟ. ನೀವು ಹೊಸ I D create ಮಾಡಿಕೊಂಡು ಮಾಡಿಸಿ, ಇಲ್ಲ ಅಂತ ಅಂದರೆ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಕಷ್ಟ ಆಗುತ್ತೆ. ಹೌದು, ಒನ್ ಇಯರ್ ಒಳಗಡೆ ನಾವು ಮೋನೋ ಮಾಡಿಕೊಳ್ಳಬೇಕು ಸಿಸ್ಟರ್. ಈಗ ಕೆಲವೊಬ್ಬರು ಸುಮಾರು ಒಂದು ಫೋರ್ ಇಯರ್ ಫೈವ್ ಇಯರ್ ಆಗಿರುತ್ತೆ, ಅವ್ರದ್ದು ಮೋನ ಆಗುತ್ತಲ್ಲ, ಅಂದರೆ ಎಲ್ಲ ಕರೆಕ್ಟ್ ಇರುತ್ತೆ. ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಸಿಸ್ಟರ್, ನೀವು ಹೇಳ್ದಂಗೆ. ಬಟ್ ಬೇರೆ I D create ಮಾಡಿದ್ರೆ ಇದೇ ವಿಡಿಯೋಸ್ ಹಾಕಂಗಿಲ್ಲ, ಆಗ ಹಾಕಂಗಿಲ್ವಂತೆ. ಅದಕ್ಕೆ ಬೇರೆ ವೀಡಿಯೋಸ್ ಹಾಕ್ಬೇಕಂತಲ್ವ ಸಿಸ್ಟರ್? ಒಂದು ಚಾನಲ್ಗೆ ಹಾಕಿದ್ದೆ ಇನ್ನೊಂದು ಚಾನಲ್ಗೆ ವೀಡಿಯೋಸ್ ಹಾಕಂಗಿಲ್ವಂತೆ, ಕಾಪಿ ರೈಟ್ ಬರುತ್ತಂತೆ.
ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋಣ ಅಂತ. ಈಗ ಇಷ್ಟಿನ ತನಕ ಕಷ್ಟಪಟ್ಟು ಮಾಡಿದ್ದು ಹೋಗ್ ಹೋಗುತ್ತಲ್ಲ ಅಂತ ಬೇಜಾರಾಗ್ತಿದೆ ಸಿಸ್ಟರ್. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೂ. ಈಗ ಕುಕ್ಕಿಂಗ್ ಚಾನಲ್ ಒಂದು ಓಪನ್ ಆಗಿದೆ, ಮತ್ತೆ ಇನ್ನೊಂದು ಐಡಿ ಇಟ್ಟರೆ ಏನು ಚಾನಲ್ ಓಪನ್ ಮಾಡೋದು ಗೊತ್ತಾಗ್ತಿಲ್ಲ ಸಿಸ್ಟರ್. ಸಿಸ್ಟರ್ ನಿಮ್ಮದು ಒನ್ ಇಯರ್ ಆಯಿತಾ ಇಲ್ಲ ಇವಾಗ ರೀಸೆಂಟಾಗಿ ಚಾನಲ್ ಓಪನ್ ಮಾಡಿರೋದಾ? ಸಬ್ಸ್ಕ್ರೈಬ್ ಇದ್ದಾರೆ ಅಂತ ಯೋಚನೆ ಮಾಡಿದರೆ ನೀವು ವಾಚ್ your complete. ಹೌದು ಸಿಸ್ಟರ್, ಸಬ್ಸ್ಕ್ರೈಬರ್ ಬಗ್ಗೆ ಏನು ತಲೆ ಕೆಡಿಸ್ಕೊಳಲ್ಲ, ಆಗ್ತಾರೆ. ಬಟು ಈಗ ವೀಡಿಯೋಸ್ ಹಾಕಿದ್ದೀನಲ್ಲ ಸಿಸ್ಟರ್, ಈ ಚಾನಲ್ಗೆ ಅದು ಇವೇ ವೀಡಿಯೋಸ್ ಬೇರೆ ಚಾನಲ್ಗೆ ಹಾಕ್ಬೋದಾ ಅಂತ ಸಿಸ್ಟರ್ ಗೊತ್ತಾಗ್ತಾಯಿಲ್ಲ. ಈಗ ಒಂದು ಕುಕ್ಕಿಂಗ್ ಚಾನಲ್ ಓಪನ್ ಮಾಡಿದ್ದೀನಲ್ವ, ಮತ್ತೆ ಏನು ಚಾನಲ್ ಓಪನ್ ಮಾಡೋದು, ಒಂದೇ ಥರ ಮಾಡೋಂಗಿಲ್ಲ ಅಂತಾರೆ ಒಬ್ಬೊಬ್ಬರು. ಅದ್ರ ಬಗ್ಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ಸಿಸ್ಟರ್. ವಾಚ್ ಟೈಮು ತುಂಬ ಲೆಸ್ ಆಗ್ತಿದೆ, ಅದೇ ಬೇಜಾರಾಗ್ತೈತೆ ನನಗೆ. ನಾನು ಫಸ್ಟೇ ಬೇರೆ I D create ಮಾಡಿದ್ರೆ ಆಗ್ತಿತ್ತು, ಚಾನಲ್ ಇತ್ತಲ್ಲ ಅಂತ ಅದಕ್ಕೆ ವಿಡಿಯೋ ಹಾಕ್ಕೊಂಡು ಬಂದುಬಿಟ್ಟೆ. ಈಗ ಫೋರ್ ಮಂತ್ ಆಗಿದೆ ಸಿಸ್ಟರ್ ಅಷ್ಟೇ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸಬ್ಸ್ಕ್ರೈಬ್ ಬಗ್ಗೆ ಏನು ತಲೆ ಕೆಡಿಸ್ಕೊಳಲ್ಲ, ಸಬ್ಸ್ಕ್ರೈಬರ್ ಆಗ್ತಿರ್ತಾರೆ. ಬಟ್ಟು ವಾಚ್ ಟೈಮ್ದೇ ಒಂದು ಸ್ವಲ್ಪ ಬೇಜಾರಾಗ್ತಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಆರ್ ಪಿ ಯಾ ಇದು ಬ್ರದರ್, ಇದು ಎರಡು ಒಂದೇ ಚಾನಲ್ಲಾ? R P two Z three ಅಂತ ಐತಲ್ಲ, ಎರಡು ಒಂದೇ ಚಾನಲ್ಲಾ? ತುಂಬ ಜನದ್ದು ಚಾನಲೆಲ್ಲ ಓಪನ್ ಮಾಡಿ ನೋಡಿದೆ, ಫೋರ್ ಇಯರ್ಸು ಫೈವ್ ಇಯರ್ಸ್ ಆಗಿದೆ, ಮೋನ ಆಗುತ್ತೆ. ಬಟ್ ವಾಚ್ ಟೈಮಿಂದು ತುಂಬ ಕಷ್ಟ ನನಗೆ, ಇವಾಗ ಇವಾಗ ಬೇಜಾರಾಗ್ತಿದೆ. Yes, thank you brother. ಗೊತ್ತಾಗಲಿಲ್ಲ ಒಂದೇ ಥರ ಇತ್ತಲ್ಲ, ಬಟ್ ಡಿ ಪಿ ಫೋಟೋ ಸ್ವಲ್ಪ ಚೇಂಜ್ ಇತ್ತಲ್ಲ, ಅದಕ್ಕೆ ಕೇಳಿದೆ ಬ್ರದರ್. ಯಾರೆಲ್ಲ ಚಾನಲ್ಲಿಗೆ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ ಒಂದ್ಸಲ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಿಸ್ಟರ್. ಇವಾಗ ಇನ್ನೊಂದು I D open ಮಾಡ್ತೀನಿ, ಈಗ ಇದರಲ್ಲೇ ಇರೋ ವೀಡಿಯೋಸ್ ಹಾಕಂಗಿಲ್ವ ಸಿಸ್ಟರ್? ಪ್ರಾಬ್ಲಮ್ ಆಗುತ್ತಾ ಏನಾದರೂ ರಾಧಿಕಾ ಸಿಸ್ಟರ್?
Raj Raj S six six Z P two like done. Thank you brother, ಲೈವ್ಗೆ join ಆಗಿದ್ದಕ್ಕೆ thank you. ಊಟ ಆಯಿತಾ ನಿಮ್ಮದು? Super super, thank you for supporting message Radhika sister. Sister, ಅದ್ರ ಬಗ್ಗೆ ಒಂಚೂರು ಕ್ಲಾರಿಟಿ ಗೊತ್ತಾಗ್ತಿಲ್ಲ. ಈಗ ಇದೇ ಚಾನಲ್ಗೆ ವಿಡಿಯೋ ಹಾಕಿರೋ ಹಾಕ್ಬೋದಾ ಸಿಸ್ಟರ್? ಬೇರೆ ಚಾನಲ್ಗೂ ಒಂದೇ ಥರದ ವಿಡಿಯೋ ಹಾಕಂಗಿಲ್ವಾ? Bhagya, may be copyright. ಬಾ. ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಅಕ್ಕ, ಮೇ ಬಿ ಕಾಪಿರೈಟ್ ಬರಬಹುದು, ಸೇಮ್ ಅದರಿಂದ ಇದಕ್ಕೆ ಕಾಪಿ ಮಾಡಿದ್ದೀರಾ ಅಂತ. ಹೌದು ಸಿಸ್ಟರ್, ಯಾರೋ ಹಂಗಂದರು. ಬೇರೆ ಈಗ ಕುಕ್ಕಿಂಗ್ ಚಾನಲ್ಲೇ ಓಪನ್ ಮಾಡಿಬಿಟ್ಟು ಬೇರೆ ಬೇರೆ ರೆಸಿಪಿನ ಅದಕ್ಕೆ ಬೇರೆದು ಇದಕ್ಕೆ ಬೇರೆ ಮಾಡಬೇಕಾಗತ್ತಲ್ವ ಸಿಸ್ಟರ್? ಈಗ ನೋಡೋಣ, ಏನಾದರೂ ಮಾಡ್ತೀನಿ. ಸಬ್ಸ್ಕ್ರೈಬರ್ ಆಗ್ತಾರೆ, ವರ್ಷದೊಳಗೆ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಇನ್ನೊಂದು ಇದು ಗೂಗಲ್ ಇದು ನೇಮ್ ಕ್ರಿಯೇಟ್ ಮಾಡಿದ್ದೀನಿ ಸಿಸ್ಟರ್, ತುಂಬ ದಿನ ಆಯಿತು. ಇನ್ನೊಂದು ಕ್ರಿಯೇಟ್ ಮಾಡಿದ್ದೀನಿ, ಬಟ್ ಚಾನಲ್ ಇನ್ನೂ ಓಪನ್ ಮಾಡಿಲ್ಲ. ಸಿಸ್ಟರ್, ಎರಡು ಕುಕ್ಕಿಂಗ್ ಚಾನಲ್ಲೇ ಮಾಡ್ಬೋದಲ್ವ? ಈಗ ಅದಕ್ಕೆ ಬೇರೆ ವಿಡಿಯೋಸ್ ಹಾಕೊಂಡು ಈ ಚಾನಲ್ಗೆ ಬೇರೆ ವಿಡಿಯೋಸ್ ಹಾಕೊಂಡು ಕುಕ್ಕಿಂಗ್ ಚಾನಲ್ ಓಪನ್ ಮಾಡ್ಬೋದಲ್ವ? ಏನೂ ತೊಂದರೆ ಇಲ್ಲ ಅನಿಸುತ್ತೆ. ಬಟ್ ಇದಕ್ಕೆ ಹಾಕಿದ ವಿಡಿಯೋನ ಅದಕ್ಕೆ ಹಾಕ್ಬಾರ್ದು. ಓಕೆ ಸಿಸ್, ಮಾಡಿಲ್ಲ ಸಿಸ್ಟರ್, ಮಾಡಬೇಕು.
ಲೈವ್ಗೆ ಯಾರೆಲ್ಲ ಜಾಯಿನ್ ಇದ್ದಾರೆ ಪ್ಲೀಸ್ ಲೈಕ್ ಕೊಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ.